ವಿಜಯನಗರ ಸಾಮ್ರಾಜ್ಯವು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಅತ್ಯಂತ ಮಹತ್ವದ ಸಾಮ್ರಾಜ್ಯಗಳಲ್ಲಿ ಒಂದಾಗಿದೆ. ಈ ಸಾಮ್ರಾಜ್ಯವನ್ನು 1336ರಲ್ಲಿ ಹರಿಹರ ಮತ್ತು ಬುಕ್ಕರಾಯರು ಸ್ಥಾಪಿಸಿದರು. ಇದು ತುಂಗಭದ್ರಾ ನದಿಯ ತೀರದಲ್ಲಿದ್ದ ಹಂಪಿಯನ್ನು ರಾಜಧಾನಿಯಾಗಿ ಹೊಂದಿತ್ತು. ವಿಜಯನಗರ ಸಾಮ್ರಾಜ್ಯವು ಸುಮಾರು 3 ಶತಮಾನಗಳ ಕಾಲ, 14ನೇ ಶತಮಾನದಿಂದ 17ನೇ ಶತಮಾನದವರೆಗೆ, ದಕ್ಷಿಣ ಭಾರತದ ರಾಜಕೀಯ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಜೀವನದಲ್ಲಿ ಪ್ರಮುಖ ಪಾತ್ರ ವಹಿಸಿತು. ಈ ಸಾಮ್ರಾಜ್ಯವು ದಕ್ಷಿಣ ಭಾರತವನ್ನು ಮುಸ್ಲಿಂ ಆಕ್ರಮಣಗಳಿಂದ ರಕ್ಷಿಸಿತು ಮತ್ತು ಹಿಂದೂ ಧರ್ಮ, ಕಲೆ, ಸಾಹಿತ್ಯ ಹಾಗೂ ಸಂಗೀತಕ್ಕೆ ಪುನರುಜ್ಜೀವನ ನೀಡಿತು.
ಕೃಷ್ಣದೇವರಾಯ 1509ರಿಂದ 1529 ವಿಜಯನಗರದ ಅತ್ಯಂತ ಶ್ರೇಷ್ಠ ರಾಜನಾಗಿದ್ದು, ಆತನ ಕಾಲದಲ್ಲಿ ಸಾಮ್ರಾಜ್ಯವು ಶ್ರೇಷ್ಠ ಶ್ರೇಣಿಗೆ ತಲುಪಿತು. ಆತನು ಕಾವ್ಯ, ಸಾಹಿತ್ಯ ಹಾಗೂ ಕಲೆಗಳ ಮಹಾನ್ ಪೋಷಕರಾಗಿದ್ದನು. ಆತನ ಕಾಲದಲ್ಲಿ ಅಮುಕ್ತಮಾಲ್ಯದ ಎಂಬ ಪ್ರಸಿದ್ಧ ಕಾವ್ಯ ರಚಿಸಲಾಯಿತು. ವಿಜಯನಗರದ ವಾಸ್ತುಶಿಲ್ಪವೂ ಅದ್ಭುತವಾಗಿತ್ತು. ಹಂಪಿಯ ದೇವಾಲಯಗಳು, ಗೋಪುರಗಳು ಮತ್ತು ಮಂಟಪಗಳು ಭಾರತೀಯ ಕಲಾ ವೈಭವದ ಶ್ರೇಷ್ಠ ಉದಾಹರಣೆಗಳಾಗಿವೆ. ವಿಶೇಷವಾಗಿ ವಿಠ್ಠಲ ದೇವಾಲಯ ಮತ್ತು ಹಜಾರ ರಾಮ ದೇವಸ್ಥಾನ ಪ್ರಸಿದ್ಧವಾಗಿದೆ. 1565ರಲ್ಲಿ ತಾಳಿಕೋಟೆಯ ಯುದ್ಧದಲ್ಲಿ ಈ ಸಾಮ್ರಾಜ್ಯ ಸೋತರೂ, ಇದರ ಸಾಂಸ್ಕೃತಿಕ ಪರಂಪರೆ ಇಂದು ಭಾರತೀಯ ಸಂಸ್ಕೃತಿಯಲ್ಲಿ ಅಮರವಾಗಿದೆ.